ನಮಸ್ಕಾರ ಬಂಧುಗಳೇ, ನಾನು ಸಂತೋಷ್ ಶುಗಾರ್, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಜಿಲ್ಲಾ ಉಪಾಧ್ಯಕ್ಷ. ಅದೇ ನನ್ನ ಜೋಡಿ ಇದ್ದಾರೆ SC/ST ಘಟಕ ಬಾಗಲಕೋಟೆಯ ಯಮನೂರಿ ಅವರು, ಅದೇ ತರನಾಗಿ ನಮ್ಮ ಬಾಗಲಕೋಟೆ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮಲ್ಲು ಗುಯಿ ಅವರು, ಅದೇ ತರನಾಗಿ ಉಪಾಧ್ಯಕ್ಷರಾದಂಥ ಮಲ್ಲು ಕಡೆಮನಿ ಅವರು, ಮತ್ತು ನಮ್ಮ ಸುರೇಶ್ ಬಡಿಗರ್ ಅವರು ಹಾಗೂ ಸಂತೋಷ್ ಕೋಪಡೆ ಅವರು ಕೂಡ ಈ ಒಂದು ಇವತ್ತು ನಾವೊಂದು ವಿಡಿಯೋ ಮಾಡಬೇಕಾದ ಕಾರಣ ಏನಂದರೆ, ಇದೇ ಒಂದು ಸರ್ಕಾರಿ ಆಸ್ಪತ್ರೆಯಲ್ಲಿ ಹಲವಾರು ಬಾರಿ ನಾವು ಡಿಸ್ಟ್ರಿಕ್ಟ್ ಸರ್ಜನ್ ಅವರಿಗೆ, ಮಹೇಶ್ ಸರ್ ಅವರಿಗೆ, ಹಿಂದೆ ಬಿರಾದರ್ ಸರ್ ಇದ್ರು, ಬಿರಾದರ್ ಸರ್ ಕೂಡ ಹೇಳಿದ್ವಿ. ಈಗ ಮಹೇಶ್ ಸರ್ ಅವರು ಕೂಡ ಹಲವಾರು ಬಾರಿ ನಾವು ಮನವಿಯನ್ನು ಕೊಟ್ವಿ. ಮನವಿಯನ್ನು ಕೊಟ್ಟು ಅವ್ರಿಗೆ ಹೇಳಿದ್ರು ಕೂಡ, ಸ್ವಲ್ಪ ಮುಂದೆ ಬನ್ನಿ, ಮನವಿಯನ್ನು ಕೊಟ್ಟು ಹೇಳಿದ್ರು ಕೂಡ ಅವರು ಯಾವುದೇ ರೀತಿಯಾಗಿ ಕೆಲವೊಂದು ಇಲ್ಲಿರುವಂಥ ಕೆಲವೊಂದು ಸಿಬ್ಬಂದಿಗಳು ಹಾಗೂ ಡಾಕ್ಟರ್ಗಳು ಸರಿಯಾದ ಸಮಯಕ್ಕೆ ಬರ್ತಾ ಇಲ್ಲ ಮತ್ತು ಸರಿಯಾದ ಸಮಯಕ್ಕೆ ಸ್ಪಂದಿಸ್ತಾ ಇಲ್ಲ. ಇಲ್ಲಿರುವಂಥ ಪೇಷಂಟ್ಗಳು, ಇಲ್ಲಿ ಬರುವಂಥ ಪೇಷಂಟ್ಗಳು ಹಳ್ಳಿಗಳಿಂದ ಬಂದಿರ್ತಾರೆ. ಬೆಳಗ್ಗೆ ಬಂದ ತಕ್ಷಣ ಪಾಳೆ ಹಚ್ಬೇಕಾದ್ರೆ ಒಂದು ತಾಸು ಬೇಕು ಇವ್ರಿಗೆ. ಅದೇ ತರನಾಗಿ ಅಲ್ಲಿಂದ ತೊಗೊಂಡು ಬರ್ತೀವಿ. ಇಲ್ಲಿ ಡಾಕ್ಟರ್ಗಳು ಬರಬೇಕಾದ್ರೆ 11 ಗಂಟೆ, 10:30 11 ಗಂಟೆಗೆ ಆ್ಯಕ್ಚುಲಿ ಟೈಮ್ ಇದ್ದಿದ್ದು 9:45ರಿಂದ 1 ಗಂಟೆ, 1:45ರಿಂದ 4 ಗಂಟೆ ಅಂತ ಸರ್ಕಾರಿ ನಿಗದಿ ಮಾಡಿರುವಂಥ ಸಮಯ. ಇದನ್ನು ನಾವು ಮಾಡಿಲ್ಲ, ಸರ್ಕಾರಿ ನಿಗದಿ ಮಾಡಿದಂಥ ಸಮಯ. ಆದರೂ ಕೂಡ ಇಲ್ಲಿ ಕೆಲವು ಡಾಕ್ಟರ್ಗಳು ಸರಿಯಾದ ಟೈಮಿಗೆ ಬರ್ತಾ ಇಲ್ಲ. ಅದರಲ್ಲಿ ಕೂಡ PG ಸ್ಟೂಡೆಂಟ್ಗಳನ್ನ ಇಲ್ಲಿ ಅವರು ಮಾಡ್ತಾ ಇದ್ದಾರೆ. ಇಲ್ಲಿ ಬಂದು ಅಟೆಂಡೆನ್ಸ್ ಅನ್ನ ಹಾಕಿ ಹೋಗ್ತಾರೆ, ಇಲ್ಲ ಫೀಲ್ಡ್ ವರ್ಕ್ಗೆ ಹೋಗಿದ್ದಾರೆ, ಮೇಲ್ ಪೇಷಂಟ್ ನೋಡಕ್ ಹೋಗಿದ್ದಾರೆ ಅಂತ ಹೇಳ್ತಾರೆ. ಯಾವುದೇ ತರನಾಗಿ ಒಂದು ಸ್ಪಷ್ಟವಾದ ಸ್ಪಂದನೆ ಸಿಗ್ತಾ ಇಲ್ಲ. ಅದಕ್ಕಾಗಿ ನಾವು ಹಲವಾರು ಬಾರಿ, ಒಂದ್ಸಲ ಅಲ್ಲ, ಒಂದು ಹಲವಾರು ಬಾರಿ ಮನವಿಯನ್ನು ಮಾಡಿದ್ರು ಕೂಡ ಇಲ್ಲಿಯ ಡಿಸ್ಟ್ರಿಕ್ಟ್ ಸರ್ಜನ್ ಆಗಿರ್ಬೋದು ಮತ್ತು RMO ಆಗಿರ್ಬೋದು, ಎಲ್ಲರೂ ಕೂಡ ಮನವಿಯನ್ನ ಮಾಡಿದ್ರು ಕೂಡ ಯಾವುದೇ ಪ್ರಯೋಜನ ಆಗಿಲ್ಲ. ಅದರಲ್ಲೂ ಕೂಡ ಕೆಲವೊಂದು ಏನು ಬಿಲ್ ಕೌಂಟರ್ಗಳಲ್ಲಿ ಏನು 50 ರೂಪಾಯಿ ಅದನ್ನು ತಗೋತಾರೆ, ಅದು ನಿಗದಿಯನ್ನ ಮಾಡಿಲ್ಲ ಮತ್ತು ರಸೀತಿಯನ್ನ ಕೇಳಿದ್ರು ಕೂಡ ಯಾವುದೇ ತರನಾಗಿ ರಸೀತಿಯನ್ನ ಕೊಡ್ತಾ ಇಲ್ಲ. ಅದು ದರಪಟ್ಟಿನೂ ಹಾಕಿಲ್ಲ, ಮತ್ತೆ ಏನಿದೆ ಅಂತ ಮತ್ತು ಹಾಕಿಲ್ಲ. ಇಲ್ಲಿ ಮಾಹಿತಿ ಹಾಕೋ ಕೂಡ ಕೆಲವೊಂದು ಏನು ಜನರಿಗೆ ಬೇಕಾಗಿದೆ ಅದು ಕೂಡ ಇಲ್ಲ. ನಾವು ನೇರವಾಗಿ ಏನು ಸರ್ಕಾರಿ ಆಸ್ಪತ್ರೆ ಇದೆಯೋ ಸರ್ಕಾರಿ ಆಸ್ಪತ್ರೆ ಒಳಗಡೆನೆ ನಾವು ಈಗ ಈ ಕಡೆ ಮುಂದೆ ಬರ್ರಿ. ಸರ್ಕಾರಿ ಆಸ್ಪತ್ರೆಯಲ್ಲಿರುವಂತ ಏನು ವ್ಯವಸ್ಥೆ ಇದೆಯೋ ಆ ವ್ಯವಸ್ಥೆ ಬಗ್ಗೆ ಇವತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಒಂದು ಕ್ವಶನ್ ಅನ್ನ ಮಾಡ್ತಾ ಇದೆ. ಇವಾಗ ತಾನೇ ನೋಡ್ಬೋದು ಒಂದು ವಿದ್ಯಾರ್ಥಿಯ ಒಂದು ಆ ಕಡೆ ಇರಬಾರ್ದು. ಇದು ಏನು ಎಮರ್ಜೆನ್ಸಿ 108 ಅಲ್ಲಿ ಒಂದು ವಿದ್ಯಾರ್ಥಿಯನ್ನ ಕರ್ಕೊಂಡ್ ಬಂದಿದ್ದಾರೆ. ಇಲ್ಲಿ ಯಾವುದೇ ತರಹದ ವೀಲ್ ಚೇರ್ ಸುದಕ್ಕೆ ಇವರು ಎಮರ್ಜೆನ್ಸಿ ಅಂತ ಇಲ್ಲಿ ಬಂದಿರೋಂಥ ಒಂದು ವೀಲ್ ಚೇರ್ ಕೂಡ ಇಲ್ಲ. ಇದು ಸರ್ಕಾರಿ ಆಸ್ಪತ್ರೆಯಲ್ಲಿ ಅದು ಕೂಡ ಅದು ಡ್ರೈವರ್ ತಗೊಂಡ್ ಬರ್ತಾ ಇದ್ದಾರೆ. ಇಲ್ಲಿ ಏನು ಡಿ ದರ್ಜೆ ನೌಕರರು ಕೆಲಸ ಮಾಡ್ತಾ ಇಲ್ವಾ ನೋಡಿ, ಪಾಪ ಡ್ರೈವರ್ ತಗೊಂಡ್ ಬರ್ತಾ ಇದ್ದಾರೆ. 108 ಗಾಡಿಯನ್ನ ಓಡಿಸ್ಬೇಕು, ಮತ್ತೆ ಅವರೇ ಕೂಡ ವೀಲ್ ಚೇರ್ ಒಯ್ಬೇಕು. ಇದು ಸರ್ಕಾರಿ ದವಾಖಾನೆಯ ಒಂದು ವ್ಯವಸ್ಥೆ ಇಲ್ಲಿರ್ಬೋದು. ಇಲ್ಲಿರುವಂತ ಡಾಕ್ಟರ್ ಅದಾರೆ, ಇಲ್ಲ ಇಲ್ಲ ಒಳಗಡೆ ಬರಂಗಿಲ್ಲ, ಡಾಕ್ಟರ್ ಅದಾರೆ. ಇಲ್ಲಿ ಏನಾಯ್ತು, ಎಷ್ಟು ಗಂಟೆಗೆ ಬರ್ಬೇಕಾದ್ರೆ ಡಾಕ್ಟರ್ ಅದಾರೆ, ಬರ್ತಾರೆ, ಕಂಟಿನ್ಯೂ ಬರ್ತಾರೆ. ಆಯ್ತು, ಇಲ್ಲಿ ಅಂತ ಹೇಳ್ತಾ ಇದ್ರೆ ಕೆಲವೊಂದು ಜನ ನಾವು ನೋಡ್ಬೋದು.
ಇದೇ ನಿನ್ನೆ ನಾವು ಬಂದಾಗ ಇದೇ ಒಂದು ಚೇರಲ್ಲಿ ಇಲ್ಲಿ ಇವ್ರು ಊಟಕ್ಕಂತ ಹೋಗಿದ್ರೆ ಫ್ಯಾನು ಲೈಟು ನಿರಂತರವಾಗಿ, ಅಂದ್ರೆ ನಾವೇನ್ ಜನಸಾಮಾನ್ಯ ದುಡ್ಡು ಇದೆಯೋ ಅದು ಪೋಲಾಗ್ಲಿ ಅನ್ನೋ ಉದ್ದೇಶ ಏನೋ ಗೊತ್ತಿಲ್ಲ. ಇವತ್ತು ID card ಅನ್ನು ಹಾಕಿದ್ದಾರೆ, ಒಳ್ಳೇದು. ಅದೇ ತರನಾಗಿ ಹಂಗೆ ಮುಂದೆ ಹೋಗೋಣ. ಇಲ್ಲಿ ವ್ಯವಸ್ಥೆಯ ಬಗ್ಗೆ ಇಲ್ಲೇನು ಸರ್ಕಾರಿ ದವಾಖಾನೆಯಲ್ಲಿ ಏನು ಸಾರ್ವಜನಿಕ ಬೆಳಗ್ಗೆ ಬಂದಿದೆ ಏನು ಅಂತಾರೆ ಸಾಹೇಬ್ರು ಇಲ್ಲ, ಇವ್ರಿದ್ರಲ್ಲ ಇನ್ನೊಬ್ರದಾರ್ಲಿ.
ಪೇಷಂಟ್ ಇದ್ರೆ ಅವ್ರು ಅಲ್ಲಿ ಮಲ್ಕೊಂಡಿದ್ದಾರೆ ರೀ.
ಹಾ,
ಚೀಟಿ ಮಾಡಕತ್ತಲ್ಲ ಎಮರ್ಜೆನ್ಸಿ.
ಎಮರ್ಜೆನ್ಸಿ ಚೀಟಿ ಎಮರ್ಜೆನ್ಸಿ ಒಳಗೆ ನೀವು ಹೋಗ್ಬೇಕಲ್ಲ.
ಮಾಡೀವ್ರಿ, ಅಲ್ಲಿ ಕೊಡ್ತಾ ಇಲ್ರಿ.
ಎಮರ್ಜೆನ್ಸಿಯಲ್ಲಿ ಕೇಳೋಣ, ಯಾಕೆ ಅವ್ರನ್ನ ಚಿಕಿತ್ಸೆ ಕೊಡ್ತಾ ಇಲ್ಲ ಕೇಳೋಣ, ಇಲ್ಲಿ ಅವ್ರನ್ನೇ ಕೇಳೋಣ. ದಯವಿಟ್ಟು ಈ ಕಡೆ ಅಲ್ಲಿ ಯಾರ್ದಾರು ಸರ್ ಡ್ಯೂಟಿ ಡಾಕ್ಟರ್ ಯಾರು ಸ್ವಲ್ಪ ಈ ಕಡೆ ಬರ್ರಿ ಸರ್, ಒಂದು ನಿಮಿಷ.
ಬರ್ರಿ ಬರ್ರಿ.
ಅಲ್ಲ ಅಲ್ಲ, ನಾವು ಪಾಪ ಅಲ್ಲಿ ಬರಂಗಿಲ್ಲ ರೀ, ಈ ಕಡೆ ಬರ್ರಿ. ಪೇಷಂಟ್ ಕಡೆ ಬರಂಗಿಲ್ಲ, ಈ ಕಡೆ ಹೊರಗೆ ಬರ್ರಿ ಕೇಳೋದು. ಇಲ್ಲಿ ನೋಡಿ ಎಮರ್ಜೆನ್ಸಿ ಆಗಿ ಪಾಪ ಇಲ್ಲಿ ಒಬ್ರು ಎಮರ್ಜೆನ್ಸಿ ಆಗಿ ಇದನ್ನ ಮಾಡ್ತಾ ಇದ್ದಾರೆ. ಇವತ್ತು ಎಮರ್ಜೆನ್ಸಿ ಡಾಕ್ಟರ್ ಇರಬೇಕು, ಅದು ಆರ್ಥೋಪೆಡಿಕ್ ಮೂಲ ತಜ್ಞರು ಕೆಲವು ಮತ್ತು ಮೂಲ ತಜ್ಞರು ಇರಬೇಕು. ಇಲ್ಲಿ ಒದ್ದಾಡ್ತಾ ಇದ್ದಾರೆ, ಒಂದು ಚಿಕಿತ್ಸೆ ಕೂಡ ಕೊಡ್ತಾ ಇಲ್ಲ ಅಂತ ನೋಡಿ ಯಾವ ರೀತಿಯಾಗಿ. ನಿಜವಾಗ್ಲೂ ನಾವು ಒಳಗಡೆ ಬರ್ತಾ ಇಲ್ಲ, ಆದ್ರೂ ಕೂಡ ಜನರಿಗೆ, ನಮ್ಮ ಕರ್ನಾಟಕ ಜನತೆಗೆ ಗೊತ್ತಾಗ್ಲಿ ಅಂತ ಒಂದು ವಿಷಯಕ್ಕಾಗಿ
ಇಲ್ಲ, ಕೊಟ್ಟೈತ್ರಿ ಇಂಜೆಕ್ಷನ್ ಮಾಡೈತಿ. ಈಗ ಅವ್ರು ಆಪರೇಷನ್ ಡಾಕ್ಟರ್ ಬರ್ಬೇಕ್ರಿ,
ಬೆಳಿಗ್ಗೆ ಆಸ್ಪತ್ರೆಯಿಂದ ಕರ್ಕೊಂಬಂದಿರಿ ಇಲ್ಲಿಗೆ. ಅಲ್ಲಿ
ನೋಡಿ, ಬೆಳಿಗ್ಗೆ ಆಸ್ಪತ್ರೆಯಿಂದ ಬಂದಂತವ್ರು ಒದ್ದಾಡ್ತಾ ಇದ್ದಾರೆ. ಇವತ್ತೇನು ಡಾಕ್ಟರ್ ಬಂದಿಲ್ಲ ಅಂದ್ರೆ ಆಪರೇಷನ್ ಮಾಡತ್ತಾರೆ, ಬೆಳಗ್ಗೆಯಿಂದ ಆಪರೇಷನ್ ಮಾಡತ್ತಾರೆ.
ಆಪರೇಷನ್ ಮಾಡತ್ತಾರ. ಹಾಂ, 7-8 ಆಪರೇಷನ್ ಅದಾವ್ರಿ ಎಲ್ಬಿನು ಮಾಡಿ ಬರ್ತಾರತ್ತ ಅಲ್ಲಿ ಮಟ್ಟ.
ಹಾ, ಅಲ್ಲಿ ತನಕ ಅವ್ರು ಟ್ರೀಟ್ಮೆಂಟ್ ಕೊಟ್ಟಾರೆ. ಮತ್ತೆ ಎಮರ್ಜೆನ್ಸಿ ಚೀಟಿ ಏನು ಮಾಡಿಸ್ಬೇಕಂದ್ರೆ ಚೀಟಿ ಮಾಡಿಸಿರಿ.
ಮಾಡ್ಸಲ್ರಿ ಅಲ್ಲಿ.
ಏನ ಎಮರ್ಜೆನ್ಸಿ ಅದ ಚೀಟಿ ಕೊಡ್ರಿ, ಅಲ್ಲಿ ಚೀಟಿ ಮಾಡಿಸ್ತಾರು.
ಹ್ಞೂ.
ಹಾ ಮೇಡಮ್, ಅದನ್ನ ಒಂದು ಸ್ವಲ್ಪ ಕೊಡ್ರಿ ಪಾಪ ಅವ್ರದ್ದು. ಅಲ್ಲಿ ಚೀಟಿ ಇಲ್ಲಾರ್ದ ನೀವು ಟ್ರೀಟ್ಮೆಂಟ್ ಕೊಡಂಗಿಲ್ಲ, ಅದನ್ನೆಲ್ಲ ಕೊಡ್ರಿ. ಇದು ನಿಮ್ದು ಈಗ ಸದ್ಯ ಮಾಡ್ತಾರೆ ಅವ್ರು, ಏನೋ ಆಪರೇಷನ್ ಹೋಗಿರ್ತಾರೆ, ಮಾಡ್ತಾರೆ.
ಇದು ಕೊಡೋಂಗ ಎಮರ್ಜೆನ್ಸಿನ ಕಾರ್ಡ್ ಕೊಡು.
ಈಗ ಬನ್ನಿ, ಅದೇ ತರನಾಗಿ ಒಬ್ರು ಸಾರ್ವಜನಿಕರ ಸಮಸ್ಯೆ ಇತ್ತು, ಅದನ್ನ ಡಾಕ್ಟರ್ಗಳೇನೋ ಆಪರೇಷನ್ ಕೊಡ್ತಾರಂತೆ, ಬಂದ ತಕ್ಷಣ ಮಾಡ್ತೀವಿ ಅಂತ ಹೇಳಿದ್ರೆ.
ಲೈವ್ ವಿಡಿಯೋ ಮಾಡೋದು ಮುಂದೆ ಹೋಗ್ಬಾರ.
ನೋಡಿ ಮಹೇಶ್ ಸರ್ ಅವರೇ, ನೀವು ಡಿಸ್ಟ್ರಿಕ್ಟ್ ಸರ್ಜನ್, ನಿಜವಾಗ್ಲೂ ನಿಮ್ಗೆ ಎಷ್ಟು ಸಲ ನಾವು ಮನವಿಯನ್ನ ಮಾಡಿದೀವಿ, ಸಾರ್ವಜನಿಕರಿಗೆ ತೊಂದರೆಯನ್ನ ಕೊಡಬೇಡಿ ಅಂತ ನಿಮ್ಗೆ ಎಷ್ಟು ಸಲ ಹೇಳಿದ್ರು. ಇಲ್ಲಿರುವಂತ ಕೆಲವೊಂದು ಸಿಬ್ಬಂದಿಗಳು, ನಾನು ಪೂರ್ತಿ ಅಂತ ಹೇಳ್ತಾ ಇಲ್ಲ, ಕೆಲವೊಂದು ಸಿಬ್ಬಂದಿಗಳು ಯಾವ ರೀತಿಯಾಗಿ ಏನು ಪಗಾರ ಮನೆಗೆ ಬರಲಿ, ನನ್ನ ಕೆಲಸ ಬೇಡ ಅಂತ ಒಂದು ಕೆಲಸವನ್ನ ಮಾಡ್ತಾ ಇದ್ದಾರೆ ಅಲ್ಲಿ. ಅದೇ ತರನಾಗಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಸೈನಿಕರು ಇವತ್ತು ಈ ಒಂದು ಸರ್ಕಾರಿ ದವಾಖಾನೆ ವ್ಯವಸ್ಥೆ ಹಲವಾರು ಬಾರಿ ವಿಡಿಯೋನ ಮಾಡಿದೀವಿ, ಹಲವಾರು ಬಾರಿ ವಿಡಿಯೋನ ಮಾಡಿದ್ದೀವಿ. ಮಾಡಿದ್ರು ಕೂಡ ಯಾವುದೇ ತರನಾಗಿ ಇದಿಲ್ಲ. ಇವತ್ತು ಡಾಕ್ಟರ್ಗಳು ಬಂದಿದ್ದಾರೋ ಇಲ್ಲೋ ಅದನ್ನ ಕೂಡ ನಾವು ಲೈವ್ ಆಗಿ ತೋರಿಸ್ತೀವಿ. ಮತ್ತೆ ಒಂದು ವೀಲ್ ಚೇರ್ ಕೂಡ ಇಲ್ಲ. ಇಲ್ಲಿ ನೋಡಿ, ನಾವು ಹೊರಗಡೆ ಹೋಗಿಲ್ಲ, ಇಲ್ಲಿ ಪಾಪ ಇಲ್ಲಿ ಕೂತಿದ್ದಾರೆ ನೋಡಿ. ಇವರು ಕೂಡ ಇಲ್ಲಿ ಡಾಕ್ಟರ್ ಚಿಕ್ಕರೆಡ್ಡಿ ಅವರಂತ ಇಲ್ಲಿ ನೋಡಿ ಲೈಟು ಸ್ಟಾರ್ಟ್ ಇದೆ. ಇವರೇನೋ ಹೊರಗಡೆ ಹೋಗಿದಾರೋ ಏನೋ ಗೊತ್ತಿಲ್ಲ, ಆದ್ರೆ ಸರಿಯಾದ ಸಮಯಕ್ಕೆ ಬರಬೇಕು. ಇವರು ಕೂಡ ಸರ್ಜನು, ಇನ್ನೂ ಆದ್ರೂ ಇವರು ಕೂಡ ಬಂದಿದಾರೋ, ಡಾಕ್ಟರ್ ಬಂದಾರೋ ಇಲ್ಲೋ ನಿಮ್ಗೆ ಗೊತ್ತಿಲ್ಲ. ಏನ್ ಅಂತಾರೆ ಅವ್ರು ಈಗ?
ಒಟ್ಟ ಡಾಕ್ಟರ್ ಬಂದಿದ್ದು ಗೊತ್ತಿಲ್ಲ. ನೀವು ಅದಕ್ಕೆ ವೇಟ್ ಮಾಡತ್ತೀರ, ಅವರು ಇದ ಬಂದದ್ದು. ಇವ್ರು ಬಂದಿದ್ದ ನೋಡಿದ್ರೆ ಅವರು ಬಂದಿಲ್ಲ. ನೋಡಿ, ಇದು ಸರ್ಕಾರಿ ಆಸ್ಪತ್ರೆಯಲ್ಲಿರುವಂತ ವ್ಯವಸ್ಥೆ. ನಾವು ಇವತ್ತು ಯಾಕಪ್ಪ ಬಂದಿದೀವಿ ಅಂದ್ರೆ, ಸಾರ್ವಜನಿಕರಿಗೆ ಅನುಕೂಲ ಆಗುವಂತ ಸರ್ಕಾರಿ ನಮ್ಮ ತೆರಿಗೆ ಹಣದಲ್ಲಿ ಕಟ್ಟಿಸಿದಂತ ಸರ್ಕಾರಿ ದವಾಖಾನೆಯಲ್ಲಿ ಸಾರ್ವಜನಿಕರಿಗೆ ಸಿಗುವಂತ ಮೂಲಭೂತ ಸೌಕರ್ಯಗಳು. ಹಳ್ಳಿ ಜನ ಬಂದಿರ್ತಾರೆ, ಯಾರೋ ತಮ್ಮ ಕೆಲಸಗಳನ್ನು ಬಿಟ್ಟು ಬಂದಿರ್ತಾರೆ, ಅವರು ಏನೋ ಒಂದು ಬಿಸಿ ಟೈಮಲ್ಲೂ ಕೂಡ ಬಂದು ಮನುಷ್ಯನಿಗೆ ಆರೋಗ್ಯ ಮುಖ್ಯ. ಅದೇ ತರನಾಗಿ ಈ ಒಂದು ಸರ್ಕಾರಿ ಆಸ್ಪತ್ರೆಗೆ ಬಂದರೂ ಕೂಡ ಇವರು ಯಾವ ರೀತಿ ಸರ್ಕಾರಿ ಆಸ್ಪತ್ರೆ ಆಗಿದೆ, ನಮ್ಮ ತೆರಿಗೆ ಹಣದಲ್ಲಿ ಇವರು ಪಗಾರನ್ನ ತಗೊಂಡು ಇವರು ಮೋಜನ ಮಾಡ್ತಾ ಇದ್ದಾರೆ. ಆದ್ರೆ ಯಾವುದೇ ತರನಾಗಿ ಬಡವರಿಗೆ, ಬಡಬಗ್ಗರಿಗೆ ನೋಡ್ರಿ, ರೊಕ್ಕಿದವರೆಲ್ಲ ಬೇರೆ ಕಡೆ ಹೋಗ್ತಾರೆ. ಆದ್ರೆ ಇಲ್ಲಿರುವಂತ ಏನು ಬಡಬಗ್ಗರಿದೀವೋ ನಮಗೋಸ್ಕರ ಕಟ್ಟಿದಂತ ಒಂದು ದವಾಖಾನೆಯಲ್ಲಿ ಒಂದು ಸರಿಯಾದ ಚಿಕಿತ್ಸೆ ಸಿಗ್ತಾ ಇಲ್ಲ, ಸರಿಯಾದ ವ್ಯವಸ್ಥೆ ಇಲ್ಲ, ಸರಿಯಾದ ಇನ್ನೊಂದು ಹೇಳ್ಬೇಕಂದ್ರೆ ಬಹಳ ಅಚ್ಚುರ ಮನುಷ್ಯನಿಗೆ ಮೂಲಭೂತ ಸೌಕರ್ಯಗಳೇ ನೀರ್ ಬೇಕು. ಇಲ್ಲಿ ನೀರಾಗ್ಲಿ ಟಾಯ್ಲೆಟ್ ವ್ಯವಸ್ಥೆ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಏನು ಸಾರ್ವಜನಿಕರಿಗೆ ಅನುಕೂಲ ಆಗಬೇಕು, ಇಲ್ಲಿ ಬಂದಂತವ್ರಿಗೆ ಸರ್ಕಾರದ ಏನಿದೆ ವ್ಯವಸ್ಥೆಯನ್ನ ಕೊಡಬೇಕು. ಮಾನ್ಯ ಡಿಸ್ಟ್ರಿಕ್ಟ್ ಸರ್ಜನ್ ಅವರೇ, ಅದೇ ತರನಾಗಿ ಆರೋಗ್ಯ ಡಾಕ್ಟರ್ ದಿನೇಶ್ ಗುಂಡೂರಾವ್ ಅವರೇ, ದಯವಿಟ್ಟು ಈ ವಿಡಿಯೋನ ನೋಡಿ. ಇಲ್ಲಿ ಟಾಯ್ಲೆಟ್ ಅಂತ ಹಾಕಿದೆ, ದಯವಿಟ್ಟು ಸರ್ ನೀವು ಸ್ವಲ್ಪ ನೋಡಿ, ಪುರುಷರಿಗೆ ಮತ್ತು ಮಹಿಳೆಯರಿಗೆ ಇದು ಟಾಯ್ಲೆಟ್ ಅನ್ನ ಇಲ್ಲಿ ಇದೆ, ಆದ್ರೆ ಕೀಲಿಯನ್ನ ಹಾಕಿದ್ದಾರೆ. ಇವ್ರ ಚೇಂಬರ್ಗಳಲ್ಲಿ ಟಾಯ್ಲೆಟ್ ಇದೆ, ನೀರಿದೆ, ಎಲ್ಲ ಇದೆ. ಇಲ್ಲಿ ಬಂದಂತವ್ರು ಎಲ್ಲ ನೀರ್ ಇಟ್ಟಾರ ಕುಡಿಯಾಕ ಎಲ್ಲಿ ನೀರ್ ಇಟ್ಟಾರೆ ನೋಡಿ, ಇದು ನಮ್ಮ ತೆರಿಗೆ ಹಣದಲ್ಲಿ ಕಟ್ಟಿದಂತ ಹಾಸ್ಪಿಟಲ್, ನೀರಿನ ವ್ಯವಸ್ಥೆ ಇಲ್ಲ.
ನೀವು ಮುಂದೆ ಬರ್ರಿ, ಮುಂದೆ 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 ಮುಂದೆ.
ಹಾ ರೀ, ಈಗ ಡಾಕ್ಟರ್ ಅಲ್ಲಿ ಇದಕ್ಕೆ ಹೋಗಿರ್ತಾರೆ, ಅವ್ರು ಆಪರೇಷನ್ ಹೋಗಿರ್ತಾರೆ, ಆಪರೇಷನ್ ಹೋಗಿ ಬರ್ತಾ ಇರ್ತಾರೆ. ಇವತ್ತು 8 ಏನೋ ಆಪರೇಷನ್ ಅಂತಾರೆ, ಆಪರೇಷನ್ ಹೋಗಿ ಬರ್ತಾ ಇರ್ತಾರೆ. ಅದ್ರ ಸಂಬಂಧ ಇದು ಮಾಡ್ತಾರೆ. ಅದೇ ನೋಡ್ರಿ, ಇಲ್ಲಿ ಜನಸಾಮಾನ್ಯ ನಾವ್ ಹೇಳ್ತಾ ಇಲ್ಲ, ಜನಸಾಮಾನ್ಯರ ಒಂದು ಗೋಳು ಇದು. ಬಾಗಲಕೋಟೆ ಸರ್ಕಾರಿ ಆಸ್ಪತ್ರೆಯಲ್ಲಿ ನಡ್ತಾ ಇರೋದು.
ಗೋಳ್ಗಿನ ಇಲ್ರಿ ಒಟ್ಟ, ಗೋಳ್ಗಿನ ಇಲ್ರಿ, ಇದು ಗೋಳ್ಗಿನ ಇಲ್ರಿ,
ಹಾದಿ ಬಿಡ್ರಿ ಸ್ವಲ್ಪ. ಸ್ವಲ್ಪ ಮುಂದೆ ಬರ್ರಿ, ಈ ಕಡೆ ಬರ್ರಿ.
ಹೇಳ್ರಮ್ಮ, ಏನಾಗೈತ್ರಿ ಅಮ್ಮ, ಏನಾಗೈತೆ?
ಬರ್ರಿ ಅಮ್ಮಾರ, ಅಮ್ಮಾರ, ಬರ್ರಿ ಬರ್ರಿ ಬರ್ರಿ.
ಗೋಳ್ಗಿನ ಇಲ್ರಿ ಒಟ್ಟ. 3-4 ತಿಂಗಳಾತ್ರಿ ಈ ಒಟ್ಟ ಇಲ್ಲ.
ಗುಳಿಗೆನ ಕೊಟ್ಟಿಲ್ರಿ,
ಹೊರಗೆ ಹೊರಗೆ ತಗೊಂಡು
ಹೊರಗ್ ತಗೊಂತಾರೆ, ಹೊರಗ್ ತಗೊಂಡ್ ಬರ್ದಿ ಚೀಟ್ ಐತೇನ್ರಿ?
ಹೊರಗ ಏನ ಇಲ್ರಿ ತಗೊಂಡ್
ದಯವಿಟ್ಟು ಜನಸಾಮಾನ್ಯರು ಅರ್ಥ ಮಾಡ್ಕೋಬೇಕು, ಸರ್ಕಾರಿ ಆಸ್ಪತ್ರೆಯಲ್ಲಿ ಹೊರಗಡೆ ಗುಳಿಗೆ ಬರೆಯುವಂತದಲ್ಲ.
ಅಣ್ಣ ಈ ಕಡೆ ಬಂದೆ, ಸ್ವಲ್ಪ ಹಾದಿ ಬಿಡ್ರಿ, ಈ ಕಡೆ ಬಂದು.
ಏನಾದ್ರೂ ಬರದ್ರೆ ವಾರಿಂದ ನೋಡ್ತಾ ಇದೀನಿ, ಈ ಬೋರ್ಡ್ ಹಂಗೆ ಇದೆ. ಇಲ್ಲಿ ಬಂದಂತವ್ರು ಚರ್ಮ ರೋಗ ಏನು ಪೇಷಂಟ್ಗಳಿದ್ದಾರೋ ಏನು ಹೊರಗಡೆ ಹೋಗ್ಬೇಕಾ? ದಯವಿಟ್ಟು ಇದನ್ನ ನೋಡ್ತಾ ಇರುವಂತದ್ದು. ಈಗ ಅಲ್ಲೇ ಹೋಗಿ, ಅಲ್ಲೇ ಹೋಗಿ ನೀವು ಎಲ್ಲಾರು ಕೂಡ ಬರ್ಬೇಕ್ರಿ. ನಾವು ಅಷ್ಟೇ ಧ್ವನಿ ಎತ್ತಂಗಿಲ್ಲ, ನೀವು ಬರ್ಬೇಕು, ನೀವು ಧ್ವನಿ ಎತ್ತಬೇಕು, ನೀವು ಧ್ವನಿ ಎತ್ತಿ ನೀವು ಕೇಳ್ಬೇಕು. ಅಂದ್ರೆ ಇಲ್ಲಿ ಸಮಾಜ ಇದು ಸುಧಾರಣೆ ಆಗುತ್ತೆ. ಯಾಕಂದ್ರೆ ನಿಮ್ಮ ತೆರಿಗೆ ಹಣದಲ್ಲಿ ಇರುವಂತದ್ದು. ದಯವಿಟ್ಟು ಬರ್ರಿ, ನೀವು ಬರ್ರಿ. ಇದು ಕೂಡ ಇವರು ಕೂಡ ಇಲ್ಲಿ ಹಲವಾರು ರೀತಿಯ ಹೋರಾಟವನ್ನ ಮಾಡಿದ್ದಾರೆ. ಭಯ ಇಲ್ಲಿ ವ್ಯವಸ್ಥೆ ಬಗ್ಗೆ ಹೇಳ್ರಿ ನೀವು. ಸ್ವಲ್ಪ ಸೈಡ್ ಬರ್ರಿ.
ಗುಳಿಗೆ ಕೊಡಂದ್ರೆ ಅಲ್ಲಿ ಬರ್ಸ್ಕೊಂಡ್ ಬರ್ರಿ ಅಂತಾರೆ.
ಹಾ ಹಾ ಆಯ್ತು.
ಮತ್ತೆ ಬರ್ಸ್ಕೊಂಡ್ ಬರ್ಲಾರ್ದ ಗುಳಿಗೆ ಕೊಡವಲ್ರಿ ಅವ್ರು.
ಈಗ ಎಲ್ಲಿ ಬರ್ಸ್ಕೊಂಡ್ ಬಂದಾರ?
ಈಗ ಅಲ್ಲಿ ಡಾಕ್ಟರ್ ಕಡೆ ಬರ್ಸ್ಕೊಂಬ ಅಂತೇಳಿ ಈಗ ಔಷಧ ಅಂಗಡಿಯಾಗ ಅಂದ್ರಿ.
ಹಾ, ಡಾಕ್ಟರ್ ಯಾವ ಡಾಕ್ಟರ್ ಕಡೆ ಬರ್ಸ್ಕೊಂಡ್ ಬಂದ?
ಹಾಂ, 4 ನಂಬರ್ ರೂಮ್ನಾಗ ರೀ. ಇದು 25ಕ್ಕೆ ರೀ ಸ್ಕ್ಯಾನಿಂಗ್ ಮಾಡಿಸ್ಕೊಂಬಂದ್ರಿ.
4 ನಂಬರ್ ರೂಮ್ನಾಗ 25ಕ್ಕೆ. ಹೌದು.
ತ್ರಾಸ ಐತೆ ಅನ್ನೋಕ.
ಹಾ
ಹಾಂ, ಅವ್ರೇನು ಮಾಡಿದ್ರಿ, ಸ್ಕ್ಯಾನಿಂಗ್ ಮಾಡಿದ್ರಿ.
ಹಾ
ಅದರ ಇದನ್ನ ಸ್ಕ್ಯಾನ್ ಮಾಡೋದು ಬಿಲ್ ಇದು ಬರ್ತಲ್ರಿ, ಚೆಕ್ ಮಿಷನ್ ಕೆಟ್ಟೈತೆ ಅಂತಾರೆ.
ಹಾ ಹಾ.
ಆ ರಿಪೋರ್ಟ್ ಇಲ್ಲ, ನಾವು ಗುಳಿಗಿಲ್ಲ, ಇದನ್ನ ತೊಗೊಳೋದಿಲ್ಲ, ಗುಳಿಗೆ ಕೊಡು ಅಂತಾರೆ.
ಈಗ ನಿಮಗೆ ಏನಾಗೈತೆ ಸಮಸ್ಯೆ?
ಕಿಮ್ಮತ್ತಿಲ್ಲ ನಮಗ. ಅದ ಬೆಳಗಾವಿ ಜಿಲ್ಲಾ ನೋಡ, ಅವ್ನು ರೆಕಾರ್ಡ್ ಬರಾಕೈತೆ ಅಲ್ಲಿ. ಯಾರೊಬ್ರು ಡಾಕ್ಟ್ರಿಗೆ ಮಾತಾಡ್ಬೋದು ಬೆಳಗಾವಿ ಜಿಲ್ಲಾದಾಗ.
ಜನಸಾಮಾನ್ಯರಿಗೆ ಆಗ್ತಾರಂತ ಇದು ನೋಡಿ.
ಎಲ್ಲ ಕಾವೇರಿ ಐತೆ, ತುಂಗಭದ್ರ ಐತೆ, ಎಲ್ಲ ಘಟಪ್ರಭಾ ಐತೆ, ಎಲ್ಲ ಅದಾವ ಅಲ್ಲಿ. ಎಲ್ಲ ಹೆಸರು ಬೆಳಗಾವ್ದಾಗ.
ಈಗ ನಿಮ್ಗೆ ಮರ್ಯಾದೆ ಕೊಡುವಂತ ಕೆಲಸ ಮಾಡ್ತಾರೆ.
ನಾವು ಐದು
ನೀವು ಏನ್ ಚಿಕಿತ್ಸೆಗೆ ಬಂದಿದ್ರಿ ಈಗ?
ನನ್ನ ಎಷ್ಟು ಜಡ್ ಅದಾವಲ್ಲ ಬಾಗಲಕೋಟೆಗ, ಬೆಳಗಾವ್ದಾಗ ಎಲ್ಲ ಸುದ್ದಿ ಮಾಡಿಬಿಡ್ತಾರೆ. ಇವ್ರು ಏನಿಲ್ಲ, ಅಲ್ಲಿ ಹೋಗು ಇಲ್ಲಿ ಹೋಗು ಮಾತಾಡ್ತಾರೆ.
ಇವತ್ತು ಇದೊಂದು ಮೇನ್ ಕೌಂಟರ್ ಅಂತ ಹೇಳ್ಬೋದು. ಈ ಒಂದು ಕೌಂಟರ್ ಅಲ್ಲಿ 50 ರೂಪಾಯಿ 100 ರೂಪಾಯಿ ಚಾರ್ಜ್ ಎಲ್ಲ ಮಾಡ್ತಾರೆ. ಯಾವುದೇ ತರಹದ ದರಪಟ್ಟಿ ಇಲ್ಲ. ಅದು ಎದಕ್ಕಂತ ಗೊತ್ತಿಲ್ಲ.
150 ರೂಪಾಯಿ ರೇಷನ್ ಕಾರ್ಡ್ ತರಬೇಕಂತಾರ, 150 ರೂಪಾಯಿ ಇಸ್ಕೊತಾರ.
ಒಂದ್ ಸೆಕೆಂಡ್ ಮಾತಾಡ ನೀವು.
ಮನಿ 150 ರೂಪಾಯಿ ಕೊಡ್ತೀವಿ.
ಇಲ್ಲಿ 100 ರೂಪಾಯಿ, 50 ರೂಪಾಯಿ, 20 ರೂಪಾಯಿ
ಏಟ್ರಿ 200?
ಈ ತರ ಚಾರ್ಜ್ ಅನ್ನ ಮಾಡ್ತಾ ಇದಾರೆ. ಅದು ಎದಕ್ಕಂತ ಗೊತ್ತಿಲ್ಲ, ದರಪಟ್ಟಿ ಇಲ್ಲ.
ಅಧ್ಯಕ್ಷರ 200 ತೊಗೋತಾರ ಅಂತ ಹೇಳಿ.
ಅದ ಎದಕ್ಕನ್ನು ಕೇಳ್ಬೇಕಲ್ಲ, ಅದ್ರಾಗ ಹೋಯ್ತು ದರಪಟ್ಟಿ ಹಾಕ್ಬೇಕು, ಅವರು ದರಪಟ್ಟಿ ಹಾಕಿಲ್ಲ. ಒಂದು ಮಾಹಿತಿ ಪ್ರಕಾರ ನೀವು ದುಡ್ಡನ್ನ ತಗೋತಾ ಇದ್ರೆ ಸ್ವಲ್ಪ ಹಾದಿ ಬಿಟ್ಟು ಬರ್ರಿ, ಹಾದಿ ಬಿಟ್ಟು ಬರ್ರಿ.
ಮಂದಿ ಹೋಗಾಕ್ ಬರಾಕ್ ಬಿಡ್ರಿ.
ಮಾಹಿತಿ ಪ್ರಕಾರ ನೀವು ದುಡ್ಡನ್ನ ಕೇಳ್ತಾ ಇದ್ರೆ ದರಪಟ್ಟಿಯನ್ನ ಹಾಕಿ, ಅದು ಎದಕ್ಕೆ ಏನು ಅಂತ ನೀವು ದರಪಟ್ಟಿಯನ್ನ ಹಾಕಿ. ಮೊದಲನೇದಾಗಿ ಇಲ್ಲಿ ದರಪಟ್ಟಿ ಇಲ್ಲ. ಒಂದು ರೇಷನ್ ಕಾರ್ಡ್ ಕೊಡ್ಬೇಕಂತೆ, ರೇಷನ್ ಕಾರ್ಡ್ ಕೊಟ್ರೆ ಫ್ರೀ ಆಗಿದೆ. ಅದರಲ್ಲೂ ಕೂಡ ಸ್ಕ್ಯಾನಿಂಗ್ ಮಾಡಿಸಿದ್ರೆ 50 ರೂಪಾಯಿ ತಗೋತಾರ ಅವ್ರು. ಅದನ್ನ ಏನೋ ಫೋಟೋ ಕೊಡ್ಬೇಕಾದ್ರೆ 50 ರೂಪಾಯಿ ಅಂತೆ. ಅದನ್ನ ಕೊಡಿ ಸ್ವಾಮಿ, ನಿಮಗೆ ಬ್ಯಾಡ ಅಂತ ಇಲ್ಲ, ಆದ್ರೆ ಒಂದು ದರಪಟ್ಟಿಯನ್ನ ಹಾಕ್ಬೇಕು. ಇದು ನಾವ್ ಹೇಳ್ತಾ ಇಲ್ಲ, ದರಪಟ್ಟಿಯನ್ನ ಹಾಕ್ಬೇಕು. ಇಲ್ಲಿ ಹಲವಾರು ಜನ ಇಲ್ಲಿ ದವಾಖಾನೆಗೆ ಬರುವಂತವ್ರು ಎಲ್ಲರೂ ಕೂಡ ಬಡವರು, ಯಾರು ಶ್ರೀಮಂತರು ಬರಲ್ಲ. ನೀವು ಒಂದು ದರಪಟ್ಟಿಯನ್ನು ಹಾಕಿ ದಯವಿಟ್ಟು ತಮ್ಮಲ್ಲಿ ಕೇಳ್ಕೊಂತಾ ಇದ್ದೀನಿ. ಮಾನ್ಯ ಡಿಸ್ಟ್ರಿಕ್ಟ್ ಸರ್ಜನ್ ಅವರೇ, ಮಹೇಶ್ ಸರ್ ಅವರೇ, ಇದು ನೇರವಾಗಿ ನಿಮಗೆ ಕೇಳ್ತಾ ಇದೆ. ಅದೇ ತರನಾಗಿ ಆರೋಗ್ಯ ಮಂತ್ರಿಗಳಾದಂತ ದಿನೇಶ್ ಗುಂಡೂರಾವ್ ಅವರೇ, ದಯವಿಟ್ಟು ವಿಡಿಯೋನ ನೋಡ್ತಾ ಇದ್ರೆ ಬಾಗಲಕೋಟೆ ಸರ್ಕಾರಿ ಆಸ್ಪತ್ರೆಗೆ ಒಂದ್ಸಲ ಒಂದು ಭೇಟಿ ಕೊಡಿ. ಹಾಗೂ ಉಸ್ತುವಾರಿ ಮಂತ್ರಿ ತಿಮ್ಮಾಪುರ್ ಅವರೇ, ಇದು ನಿಮ್ಮ ಗಮನಕ್ಕೆ. ನಿನ್ನೆ ನಾನು ಫೋನ್ ಮಾಡಿದಾಗ ನೀವೇನು ಮೀಟಿಂಗ್ ಅಲ್ಲಿ ಇದ್ರಿ ಅಂತ ಹೇಳಿದ್ರು. ಇದೇ ತರನಾಗಿ ನಾವು ರಾತ್ರಿ ಇಲ್ಲಿ 1 ಗಂಟೆಗೆ ಹೋಗ್ತಾರೆ, 1:45ಕ್ಕೆ ಬರ್ಬೇಕು. ಅದು ನಾನು ಬರ್ದಿದ್ದಲ್ಲ, ಅಲ್ಲಿ ಬರ್ದಿದ್ದ ಬೋರ್ಡ್ ಅನ್ನ ನಿಮಗೆ ತೋರಿಸ್ತೀನಿ. ನಾನು ಬರ್ದಿದ್ದಲ್ಲ, ಬೋರ್ಡನ್ನೇ ತೋರಿಸ್ತೀನಿ. ಎಷ್ಟು ಗಂಟೆಗೆ ಬರ್ಬೇಕು, ಸರ್ಕಾರಿ ನಿಗದಿ ಮಾಡಿದಂತ ಸಮಯ ಎಷ್ಟು, ಏನಂತ ಇಲ್ಲೇ ಇದೆ. ದಯವಿಟ್ಟು ಜನಸಾಮಾನ್ಯರು ನೋಡ್ಬೇಕು. ಬೆಳಗ್ಗೆ 9 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆ.
ಆಮೇಲೆ ಮಧ್ಯಾಹ್ನ 1:45ರಿಂದ ಸಾಯಂಕಾಲ 4:30, 4 ಗಂಟೆ. ಇಲ್ಲಿ ಬೋರ್ಡ್ ಇದೆ, ಇಲ್ಲಿ ಇದ್ದಾವ ದಯವಿಟ್ಟು ಹೇಳ್ರಿ, ಇಲ್ಲಿ 9:30 ಯಾರೇ ಡಾಕ್ಟರ್ ಬಂದಾರ್ರಿ? ಬಂದಾರ್ರಿ? ಆಮ್ಯಾಗ ಇಲ್ಲಿ ಇರುವಂತ ಸಿಬ್ಬಂದಿಗಳು 9:30 ಬಂದಾರ್ರಿ? ಯಾರು ನೋಡಿ, ಯಾರು ಕರೆಕ್ಟ್ ಆಗಿ ಬರ್ತಾ ಇಲ್ಲ. ದಯವಿಟ್ಟು ಇದನ್ನ ತಿಳ್ಕೊಳ್ಳಿ ಜನಸಾಮಾನ್ಯರಿಗೆ, ಇದು ನಮ್ಮ ತೆರಿಗೆ ಹಣದಲ್ಲಿರುವಂತ ಆಸ್ಪತ್ರೆ. ನೀವೇನ್ ಪಗಾರ ತಗೋತಾ ಇದ್ರು, ನೀವೇನ್ ಸಂಬಳ ತಗೋತಾ ಇದ್ರು, ನಾವು ಕೊಟ್ಟಂತ ಭಿಕ್ಷೆ. ದಯವಿಟ್ಟು ನೀವು ಇದನ್ನ ಅರ್ಥ ಮಾಡ್ಕೋಬೇಕು. ಅರ್ಥ ಮಾಡ್ಕೊಳ್ಳಿಲ್ಲ ಜನಸಾಮಾನ್ಯರು ಒಂದಿಲ್ಲ ಒಂದು ದಿನ, ನಿಜವಾಗ್ಲೂ ಒಂದಿಲ್ಲ ಒಂದು ದಿನ ನಿಮ್ಮ ಮೇಲೆ ಏನಿದೆಯೋ, ಯಾಕಂದ್ರೆ ನಾವು ಬಾಬಾ ಸಾಹೇಬ್ ಕಾನೂನು ಅಡಿಯಲ್ಲಿ ನಾವು ಕೆಲಸವನ್ನ ಮಾಡ್ತಾ ಇರೋರು. ಇದು ಸರ್ಕಾರಿಯ ತೆರಿಗೆ ಹಣದಲ್ಲಿ ಇದ್ದಂತ ಒಂದು ಹಾಸ್ಪಿಟಲ್. ಈ ಹಾಸ್ಪಿಟಲ್ ಅಲ್ಲಿ ಸರಿಯಾದ ಸಮಯಕ್ಕೆ ನೀವು ಬರ್ತಾ ಇಲ್ಲ, ಸರಿಯಾಗಿ ಸ್ಪಂದನೆ ಮಾಡ್ತಾ ಇಲ್ಲ. ದಯವಿಟ್ಟು ನಿಮ್ಮ ಕೈ ಮುಗಿದು ಕೇಳ್ಕೊತಾ ಇದೀವಿ, ದಯಮಾಡಿ ಕೈ ಮುಗಿದು ಕೇಳ್ಕೊತಾ ಇದೀವಿ, ದಯವಿಟ್ಟು ಸರಿಯಾದ ಸಮಯಕ್ಕೆ ಬನ್ನಿ. ಡಾಕ್ಟರ್ಗಳೇ ವೈದ್ಯೋ ನಾರಾಯಣ ಹರಿ ಅಂತಾರೆ, ದಯವಿಟ್ಟು ಅದನ್ನ ಲೈವ್ ಆಗಿ ಅವ್ರಿಗೆ ಹೋಗಿ ಮನವಿಯನ್ನ ಕೊಡ್ತೀವಿ. ಇಲ್ಲಿ ವ್ಯವಸ್ಥೆ, ನೀರಿನ ವ್ಯವಸ್ಥೆ ಇಲ್ಲ, ಸರಿಯಾದ ಸಮಯಕ್ಕೆ ಡಾಕ್ಟರ್ಗಳು ಬರ್ತಾ ಇಲ್ಲ, ಅದೇ ತರನಾಗಿ ಕೆಲವೊಂದು ಸಿಬ್ಬಂದಿಗಳು ಬರ್ತಾ ಇಲ್ಲ, ಅದೇ ತರನಾಗಿ ಇಲ್ಲಿ ಟಾಯ್ಲೆಟ್ ವ್ಯವಸ್ಥೆ ಇಲ್ಲ. ಜನಸಾಮಾನ್ಯರಿಗೆ ಕುಂಡಲ್ ಚೇರ್ ಇದೆ, ಆದ್ರೆ ವೀಲ್ ಚೇರ್ ಇಲ್ಲ. ಕುಟ್ಕೋತಾನೆ ಬರ್ತಾರೆ, ಎಲ್ಲಾನು ಮಾಡ್ತಾರೆ. ಇವರು ID card ಅನ್ನು ಹಾಕ್ತಾ ಇಲ್ಲ. ಇದು ಕೂಡ ಬಹಳ ಗಂಭೀರವಾದದ್ದು. ದಯವಿಟ್ಟು ಫೇಸ್ಬುಕ್ ಅನ್ನ ಲೈವ್ ಅಲ್ಲಿ ನೋಡ್ತಾ ಇರುವಂತ ಎಲ್ಲರಿಗೂ ತಮ್ಮಲ್ಲಿ ಹೇಳ್ತಾ ಇದೀವಿ, ಎಲ್ಲರೂ ಕೂಡ ಎಚ್ಚೆತ್ಕೊಳ್ಳಿ, ದಯಮಾಡಿ ಇದ್ರ ಬಗ್ಗೆ ಹೋರಾಟವನ್ನ ಮಾಡಿ ಅಂತ ತಮ್ಮಲ್ಲಿ ಕೇಳ್ಕೊತಾ ಇದೀವಿ. ಅದೇ ತನ್ನಾಗಿ ಡಿಸ್ಟ್ರಿಕ್ಟ್ ಸರ್ಜನ್ ಅವರು ಇಲ್ಲ, ಡಿಸ್ಟ್ರಿಕ್ಟ್ ಸರ್ಜನ್ ಅವರು ಮಹೇಶ್ ಡಿಸ್ಟ್ರಿಕ್ಟ್ ಸರ್ಜನ್ ಅವರು ಇದ್ರೆ ಅವ್ರಿಗೊಂದು ಮನವಿ ಕೊಡೋಣ. ಮನವಿ ಕೊಟ್ಟು ಏನಿರುವಂತ ವ್ಯವಸ್ಥೆ ಬಗ್ಗೆ ನಾವು ಮಾತಾಡೋಣ, ಅದ್ರಲ್ಲಿ ಏನಿದೆಯೋ ಅದ್ರ ಬಗ್ಗೆ ಅವ್ರಿಗೆ ಗಮನಕ್ಕೆ ತರೋಣ ಅಂತ ಹೇಳ್ತಾ ಬನ್ನಿ. ಮಹೇಶ್, ಸರಿಯಾದ ಸಮಯಕ್ಕೆ ದಯವಿಟ್ಟು ಬನ್ನಪ್ಪ, ನಿಮಗೆ ಕರೆಕ್ಟ್ ಆಗಿ ಕರೆಕ್ಟ್ ಆಗಿ ಸರಿಯಾದ ಸಮಯಕ್ಕೆ ಬಂದು ಏನು ಬಡವರಿಗಿದ್ದಾರೋ ಅವರಿಗೆ ಅನುಕೂಲನ ಮಾಡಿ, ಒಳ್ಳೆಯ ಒಂದು ಪವಿತ್ರವಾದ ಹುದ್ದೆ ನಿಮ್ಮ ಡಾಕ್ಟರ್ ಹುದ್ದೆ. ಅದೇ ತರನಾಗಿ ಒಂದು ಸರ್ಕಾರಿ ಕೆಲಸ ಮಾಡ್ಬೇಕಂದ್ರೆ ಒಂದು ಒಳ್ಳೆಯ ವಿಚಾರವನ್ನ ಇಟ್ಕೊಂಡು ಸರ್ಕಾರಿ ನೌಕರಸ್ಥರಾಗಿರ್ತೀರ, ಅದಕ್ಕೆ ಒಂದು ನ್ಯಾಯವನ್ನು ಒದಗಿಸಿ, ಆ ನ್ಯಾಯವನ್ನು ಒದಗಿಸಲಿಲ್ಲ ಅಂದ್ರೆ ಮುಂದಿನ ದಿನಮಾನಗಳಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ನಾವು ನಿರಂತರವಾಗಿ ಇದನ್ನು ಹೋರಾಟವನ್ನು ಮಾಡ್ತೀವಿ. ದಯವಿಟ್ಟು ಇವ್ರೇನು ಇದಕ್ಕೆ ಹೋಗಿದಾರಂತೆ ಅಲ್ಲಿ ಡಿಸ್ಟ್ರಿಕ್ಟ್ ಸರ್ಜನ್ ಅವ್ರನ್ನ ಮೀಟ್ ಆಗ್ತೀವಿ. ಮೀಟ್ ಆಗಿ ಅವ್ರಿಗೇನಿದೆಯೋ ಅದನ್ನ ಗಮನಕ್ಕೆ ತರ್ತೀವಿ. ಎಲ್ಲವೂ ಕೂಡ ಅವ್ರ ಗಮನಕ್ಕೆ ತರೋಣ. ಏನು ಇಲ್ಲಿ ನಡೀತಾ ಇರುವಂಥದ್ದು ಹಲವಾರು ಬಾರಿ, ಒಂದ್ಸಲ ಅಲ್ಲ ರೀ, ಹಲವಾರು ಬಾರಿ ನಾವು ಮನವಿಯನ್ನ ಮಾಡಿದ್ರು ಕೂಡ ಯಾವುದೇ ತರನಾದ ಪ್ರಯೋಜನ ಇಲ್ಲ. ಇದಾರಂತ ಕೇಳೋಣ, ಕೇಳಿ ಒಂದು ಲೈವ್ ಅಲ್ಲಿ ಬಂದು ಒಂದು ಮನವಿಯನ್ನು ಕೊಡುವಂತ ಕೆಲಸವನ್ನ ನಾವು ಮಾಡ್ತೀವಿ. ಇದು ಗೊತ್ತಾಗಬೇಕು, ಯಾಕಂದ್ರೆ ಸಾರ್ವಜನಿಕರಿಗೆ ಗೊತ್ತಾಗಬೇಕು. ಕೆಲವೊಂದು ಜನ ಬರ್ತಾ ಇಲ್ಲ ಸರ್.
ಸರ್, ಬೆಳಗಾವಿಯಿಂದ ಬರಾಕ್ತಾರೆ.
ಈಗ ಎಲ್ಲದ
ಎಕ್ಸಾಕ್ಟ್ ಗೊತ್ತಿಲ್ಲ ಸರ್, ಬೆಳಗಾವಿಯಿಂದ ಬರಾಕ್ತಾರೆ.
ಇವತ್ತು ಹಾಜರು ಇಲ್ಲ ಅವರು, ಅಬ್ಸೆಂಟ್ ಅದಾರ.
ಇಲ್ಲ. ಏ ಮಹೇಶ್ ಅವರ ಫೋನ್ ಹಚ್ಕೊಡ್ರಿ, ಡಿಸ್ಟ್ರಿಕ್ಟ್ ಸರ್ಜನ್ ಸರ್ ನಂಬರ್ ಐತ್ರಿ, ಸೊ ಫೋನ್ ಹಚ್ಕೊಡ್ರಿ. ಈಗ ಅವ್ರೇನೋ ಬೆಳಗಾವದಿಂದ ಬರ್ತಾ ಇದ್ದಾರಂತೆ, ಎದಕ್ಕೆ ಬರ್ತಾ ಇದ್ದಾರೋ ಏನೋ ಕೇಳೋಣ. ಈ ಕಡೆ ಇಡ್ರಿ. ಸರ್ ಸರ್ ನಮಸ್ಕಾರ sir. Sir Santosh Kumar sir, KRS ಪಕ್ಷದ ಜಿಲ್ಲಾ ಉಪಾಧ್ಯಕ್ಷ ಸರ್.
ಬರತ್ತಾನೆ ಇಲ್ರಿ, ಇಲ್ಲಿ SS ಬಂದೀನಿ, ನಾನು ಪೇಷಂಟ್ ಬರಾಕತ್ತ ಬೆಳಗಾವ್ಗೆ.
ಹೌದ್ರಾ? ನೀವು ಈಗ ಎಲ್ಲಿದ್ದೀರಿ ಸರ್ ಪ್ರೆಸೆಂಟ್?
ಇಲ್ಲೇ ಬಾಗಲಕೋಟೆನಾಗ ಅದಾನ, ಬರತ್ತಾನೆ, ಬನ್ನಿ ಇಲ್ರಿ.
ಹಾಂ, ಒಂದು ಮನವಿಯನ್ನು ಕೊಡಬೇಕು. ನಿಮ್ಮಲ್ಲಿ ಇರುವಂಥ ಕೆಲವೊಂದು ವ್ಯವಸ್ಥೆ ಬಗ್ಗೆ ನಾವು ನಿಮ್ಮ ಗಮನಕ್ಕೆ ತರ್ಬೇಕು ಸರ್, ಅದಕ್ಕೆ ನಾವು ಇಲ್ಲಿ ಬಂದಿದ್ದೀವಿ.
ಬರತ್ತಾನೆ, ಬರತ್ತಾನೆ ಜಿತಿ
ಹಾಂ ರೀ,
ಈಗ
ಹಾಂ
ಬರತ್ತಾನೆ, ಬನ್ನಿ, 10 ನಿಮಿಷ ಬರ್ತಾನೆ ಇಲ್ರಿ, ಬನ್ನಿ.
ಹಾಂ, ಬರ್ರಿ ಬರ್ರಿ ಸರ್, ಬರ್ರಿ ಬರ್ರಿ, ದಯವಿಟ್ಟು ಬರ್ರಿ ಸರ್, ನಿಮ್ಮ ಗಮನಕ್ಕೆ ತರಬೇಕಾಗೈತಿ ಅದಕ್ಕಾಗಿ. ಹಾಂ, ಓಕೆ. ಇವಾಗ ತಾನೇ ಡಿಸ್ಟ್ರಿಕ್ಟ್ ಸರ್ಜನ್ ಆದಂಥ ಡಾಕ್ಟರ್ ಮಹೇಶ್ ಕೋಲಿ ಸರ್ ಅವರಿಗೆ ಫೋನ್ ಮಾಡಿದ್ವಿ. ಅವರು ಒಂದು 10 ನಿಮಿಷ ಬಿಟ್ಟು ಬರ್ತಾರಂತೆ. ನಾವು ಹೇಳೋದಿಷ್ಟೇ, ಹೊರಗಡೆ ಮುಗಿಸ್ಕೊಂಡು ಬರ್ರಿ, ವಿಡಿಯೋ ಹೊರಗಡೆ ಮುಗಿಸ್ಕೊಂಡು. ಇವತ್ತು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಎಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಳಿ. ದಯಮಾಡಿ ಬಡವರಿಗೆ ತೊಂದರೆಯನ್ನ ಕೊಡಬೇಡಿ. ದಯವಿಟ್ಟು ತಮ್ಮ ಕಡೆ ನಾವು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದವ್ರು ಮತ್ತೇನು ಕೇಳ್ಕೊಳ್ಳಲ್ಲ. ಯಾರ ಸ್ವಾರ್ಥಕ್ಕಾಗಿ ನಾವು ಹೋರಾಟನ ಮಾಡ್ತಾ ಇಲ್ಲ, ಜನರ ಸ್ವಾರ್ಥಕ್ಕಾಗಿ, ಏನು ನಮ್ಮ ಮನೆಗೋಸ್ಕರ ಅಲ್ಲ, ಜನರಿಗೆ ಅನುಕೂಲ ಆಗಲಿ, ಏನು ಸರ್ಕಾರದ ಏನು ವ್ಯವಸ್ಥೆ ಇದೆಯೋ ಸರ್ಕಾರದ ವ್ಯವಸ್ಥೆಯನ್ನ ಒಂದು ಇದಕ್ಕೆ ತೊಗೊಂಡು ಬನ್ನಿ, ರೂಢಿಗೆ ತೊಗೊಂಡು ಬನ್ನಿ. ಮತ್ತು ಹಲವಾರು ರೀತಿಯಾಗಿ ಏನು ಕೆಲಸವನ್ನ ಮಾಡ್ತಾ ಇದ್ರು ಅದನ್ನ ಬಿಡಿ. ದಯವಿಟ್ಟು ನ್ಯಾಯಬದ್ಧವಾಗಿ ಕೆಲಸವನ್ನ ಮಾಡಿ, ಜನರಿಗೆ ಅನುಕೂಲವಾಗುವಂತ ಕೆಲಸವನ್ನ ಮಾಡಿ, ಬಡವರಿಗೆ ನ್ಯಾಯ ಕೊಡಿಸುವಂತ ಕೆಲಸವನ್ನ ಮಾಡಿ. ನೀವು ಪಗಾರ ನಮ್ಮ ತೆರಿಗೆ ಹಣದಲ್ಲಿ ನೀವು ದುಡ್ಡನ್ನ ತೋರ್ತಾ ಇದ್ದೀರಾ. ದಯವಿಟ್ಟು ಹೇಳ್ತಾ ಇದೀವಿ, ಮುಂದಿನ ದಿನಮಾನಗಳಲ್ಲಿ ದಯಮಾಡಿ ಈ ಒಂದು ಏನು ಹೋರಾಟಕ್ಕೆ ಏನೇ ಆಗುತ್ತೆ ಅದು ಕೂಡ ಇವಾಗ ಕೂಡ ಹೇಳ್ತಾ ಇದೀವಿ. ಮುಂದಿನ ದಿನಮಾನಗಳಲ್ಲಿ ಅದೇನಿದೆಯೋ ಕಾನೂನುಬದ್ಧವಾಗಿ ಏನು ಹೋರಾಟ ಮಾಡಬೇಕು, ಆ ಹೋರಾಟವನ್ನು ಮಾಡಲು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ರೆಡಿಯಾಗಿದೆ. ನಾನು ಯಾರಿಗೂ ಬಗ್ಗೆ ಬ್ಲೇಮ್ ಅಂತ ಹೇಳ್ತಾ ಇದ್ದಿಲ್ಲ. ನಿಮ್ಮ ಕೆಲಸವನ್ನ ನೀವು ಮಾಡಿ, ಇಷ್ಟೇ ನಮ್ಮ ಕೋರಿಕೆ. ನಿಮ್ಮ ಕೆಲಸವನ್ನ ನೀವು ಮಾಡಿ, ಇದನ್ನ ಬಿಟ್ಟು ನಾವೇನು ಕೇಳ್ತಾ ಇಲ್ಲ. ಯಾಕಂದ್ರೆ ನಿಮ್ಮ ಕೆಲಸ ಆದರೂ ಕೂಡ ಇಲ್ಲ ನೋಡ್ಬೋದು. ಬರ್ರಿ, ಇದು ಇಷ್ಟು. ನಾವು ಹೊರಗಡೆ ಹೇಳಿದಂಗೆ ನಾವು ಪೂರ್ತಿಯಾಗಿ ಹಾಸ್ಪಿಟಲ್ ಹೊರಗಡೆ ಹೋಗಿ ಪೇಷಂಟ್ಗಳಿಗಾಗಲಿ ಯಾರಿಗೇ ಆಗಲಿ ಏನಿದೆಯೋ ಅವ್ರಿಗೆ ಏನು ಕೇಳಬೇಕು, ಏನು ಮಾಹಿತಿಯನ್ನು ಕೊಡಬೇಕು, ಆ ಮಾಹಿತಿಯನ್ನು ನಾವು ಕೊಟ್ಟು ಈಗ ಬಂದಿದ್ವಿ. ಡಿಸ್ಟ್ರಿಕ್ಟ್ ಸರ್ಜನ್ ಅವ್ರಿಗೆ ಕೂಡ ಒಂದು ಫೋನನ್ನು ಮಾಡಿದ್ವಿ. ಫೋನ್ ಮಾಡಿ ಅವ್ರಿಗೆ ಹೇಳಿದ್ದೀವಿ ಇಲ್ಲಿ ವ್ಯವಸ್ಥೆ ಬಗ್ಗೆ, ನೀರಿನ ವ್ಯವಸ್ಥೆ, ಟಾಯ್ಲೆಟ್ ವ್ಯವಸ್ಥೆ ಮತ್ತು ವೀಲ್ ಚೇರ್ಗಳು ಅದರ ಬಗ್ಗೆ ಒಂದು ಸಾರ್ವಜನಿಕರಿಗೆ ಅನುಕೂಲವನ್ನು ಮಾಡಿಕೊಡಂತ ಕೇಳಿದ್ವಿ. ದಯಮಾಡಿ ಕೆಚ್ಚದೆ ಕನ್ನಡಿಗರೇ, ಬಂಧುಗಳೇ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ ನಿಮ್ಮ ಬೆಂಬಲವಿರಲಿ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಯಾವತ್ತೂ ಜನರಿಂದ ಜನರಿಗೋಸ್ಕರ ನಿರಂತರವಾಗಿ ಪ್ರಾಮಾಣಿಕ, ಪಾರದರ್ಶಕ, ಜನಪರವಾದ ಒಂದು ಕೆಲಸವನ್ನು ಮಾಡ್ತಾ ಇದ್ದೀವಿ. ಅದೇ ತರನಾಗಿ ಎಲ್ಲವೂ ಕೂಡ ನೀವು ಕೂಡ ಅರ್ಥ ಮಾಡ್ಕೊಳ್ಳಿ. ನಿಮ್ಮ ತೆರಿಗೆ ಹಣದಲ್ಲಿರುವಂಥ ಈ ಒಂದು ಅಧಿಕಾರಿಗಳು ದಯವಿಟ್ಟು ನೀವು ಎಚ್ಚೆತ್ಕೊಳ್ಳಿ. ಎಚ್ಚೆತ್ಕೊಳ್ಳಿ. ಇಲ್ಲ ಅಂದರೆ ಮುಂದಿನ ದಿನಮಾನಗಳಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಸೈನಿಕರು ಇದಕ್ಕಿಂತ ಒಂದು ಏನು ವಿನ್ನೋಪ ಹೋರಾಟವನ್ನು ಮಾಡಲಾಗುವುದು. ಇಷ್ಟು ಹೇಳಿ ಈ ವಿಡಿಯೋನ ಇಲ್ಲಿಗೆ ಬಂದ್ ಮಾಡ್ತಾ ಇದೀವಿ. ನಮಸ್ಕಾರ ಬಂಧುಗಳೇ.